ಏನಿವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷಗಳಾಗಿದೆ. ಎಪ್ಪತ್ತೈದು ವರ್ಷಗಳಾದರೂ ಕೂಡ ಈ ಬನ್ನೂರು ನಗರಸಭೆಯಲ್ಲಿ ಒಬ್ಬರು ಇವತ್ತು ನಾಮಿನೇಟ್ ಕಾರ್ಪೊರೇಟರ್ ಆಗೋಕ್ಕಾಯ್ತಲ್ಲ, ಸ್ಥಳೀಯವಾಗಿ ಗೆಲ್ಲೋಕ್ಕಾಯ್ತಲ್ಲ. ಆದ್ದರಿಂದ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ನಮ್ಮವರು ಕೃಷ್ಣರವರು ಇವತ್ತು ಅಧ್ಯಕ್ಷರಾಗಿದ್ದರು. ಕೆ ಆರ್ ನಗರ ನಾಗರಾಜರು ಅಧ್ಯಕ್ಷರಾಗಿದ್ದರು. ಇವತ್ತು ಹುಣಸ್- ಹುಣಸೂರು ಲಕ್ಷ್ಮಣರು ಅಧ್ಯಕ್ಷರಾಗಿದ್ದಾರೆ. ನಂಜನಗೂಡು ಚೆಲುವರಾಜ್ ಅಧ್ಯಕ್ಷರಾಗಿದ್ದಾರೆ. ಪಿರಿಯಾಪಟ್ಟಣ ಮಾದಮ್ಮ ಅವರು ಸದಸ್ಯರಾಗಿದ್ದಾರೆ. ಎಲ್ಲ ಭಾಗಗಳಲ್ಲೂ ಕೂಡ ಇವತ್ತು ನಮ್ಮ ಜನಾಂಗದ ಮೈಸೂರು ನಗರದಲ್ಲೂ ಕೂಡ ಒಬ್ಬ ಸದಸ್ಯರಾಗಿದ್ದಾರೆ ನಮ್ಮವರು. ಇವತ್ತೆಲ್ಲ ಜನಾಂಗ ಎಲ್ಲ ಕಡೆ ಕೂಡ ಇವತ್ತು ಗೆದ್ದು ಇವತ್ತು ಸದಸ್ಯರಾಗಿದ್ದು ಕೂಡ ದುರ್ದೈವ ಏನಂತಂದ್ರೆ ಇವತ್ತು ಇವತ್ತು ಬನ್ನೂರಲ್ಲಿ ಮೂವತ್ತೆಂಟು ಮೂವತ್ತ ತೊಂಬತ್ತು ಗ್ರಾಮ ಪಂಚಾಯತ್ಗಳಿದ್ರು ಕೂಡ ನಮ್ಮವ್ರು ಆವತ್ತಿನ ಇವತ್ತುವರೆಗೂ ಕೂಡ ಕಸ ಗುಡಿಸೋದು, ಬಾತ್ರೂಮ್ ತೊಳೆಯೋದು, ಮೋರಿ ಸ್ವಚ್ಛಗೊಳಿಸೋದು ಎಲ್ಲ ನಾವೇ ಸ್ವಾಮಿ. ಆದ್ರಿಂದ ಈ ವಿಚಾರವಾಗಿ ಇವತ್ತು ನಾವು ನಾರಾಯಣನವರ ನೇತೃತ್ವದಲ್ಲಿ ಹಾಗೂ district minister H C Mahadev ಸಾಹೇಬರಲ್ಲಿ ಮತ್ತು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಮಾಜ ಅಂದ್ರೆ ತುಂಬ ಗೌರವ. ತಳಮಟ್ಟದಲ್ಲಿ ಇರುವಂಥ ಸಮಾಜ ಯಾರಾದ್ರೆ ಇವತ್ತು ದಲಿತರಲ್ಲಿ ಈ ಮಾದಿಗ ಜನಾಂಗ, ಈ ಆದಿದ್ರಾವಿಡ ಜನಾಂಗದವ್ರು ನಾವೇ. ಆದ್ರೆ ಈ ಸರಿ ಬನ್ನೂರು ಪುರಸಭೆಯಲ್ಲಿ ಇವತ್ತು ನಮ್ಮ ಪೌರಕಾರ್ಮಿಕ ನಿಯುಕ್ತಿ ಆಗುವಂಥ ನಮ್ಮ ಮಾದೇವ ಮಾದೇವ ಅಣ್ಣನವ್ರಿಗೆ ಮಾಡಬೇಕಂತ ಆಲ್ರೆಡಿ ಇವತ್ತು ಮಾದೇವಪ್ಪ ಸಾಹೇಬ್ರಿಗೆ, ಸಿ ಎಂ ಸಾಹೇಬ್ರಿಗೆ, ನಾರಾಯಣಣ್ಣವ್ರಿಗೆ ಮತ್ತು ಬನ್ನೂರು ಕಾಂಗ್ರೆಸ್ ಅಧ್ಯಕ್ಷ, ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಪಾಷಾರವ್ರಿಗೆ ಮತ್ತು ಸ್ಥಳೀಯವಾಗಿರುವಂಥ ಎಲ್ಲ ಮುಖಂಡರು ಕೂಡ ಭೇಟಿ ಮಾಡಿ ಇವತ್ತು ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ಈ ಸರಿ ಮುಂದಿನ ದಿನಗಳಲ್ಲಿ ಈ ಸ್ವತಂತ್ರ ಬಂದ ಎಪ್ಪತ್ತೈದು ವರ್ಷಗಳಲ್ಲಿ ಕೂಡ ಆಗಿರೋಂಥ ಒಬ್ಬರು ನಮ್ಮಲ್ಲಿ ಇವತ್ತು ನಗರಸಭೆಗೆ ಖಂಡಿತವಾಗ್ಲೂ ಯಾವ್ಯಾವ ಸಂಘದ ಶಕ್ತಿಯಿಂದ ಹಾಗೆ ಆ ಪುರಸಭೆಗೆ ಆದಿದ್ರಾವಿಡ ಸಂಘದಿಂದ ಖಂಡಿತ ಶಕ್ತಿಯಿಂದ ಇವತ್ತು ಆಯ್ಕೆ ಆಯ್ತು ಅಂತ ಜನಾಂಗ ಪರವಾಗಿ ತಮ್ಮಲ್ಲಿ ಕೇಳ್ಕೊತೀನಿ.